ಹಲೋ
ಮಗನೇ.
ಎಲ್ಲಿದ್ದೀರಾ?
ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಲಾಯರ್ ಯಾರೋ ಫೋನ್ ಮಾಡಿದ್ರು, ಶೆಟ್ಟಿ ಏನೋ, ನಾಗ್ ನಾಗರಾಜ್ ನಾಗರ ನಾಗಾರ್ಜುನ ನಾಗರಾಜ್ ಶೆಟ್ಟಿ.
ಹಾ. ಹಾ, ನಾಗರಾಜ್ ಶೆಟ್ಟಿ. ಹಾ ಹಾ.
ಅದೇನೋ ಡಾಕ್ಯುಮೆಂಟ್ಸ್ ಕೇಳ್ತಾ ಇದ್ರು, ನಿಮ್ಗೆ ಕೇಳ್ಬೇಕು. ಏನು ಡಾಕ್ಯುಮೆಂಟ್ಸ್ ಬೇಕು?
ಏನ್ ಪೇಪರ್ಸ್ ಕೊಡು ಮಗನೇ, ಕೊಟ್ಟಿರೋ ನಿನ್ ಬಾ ಚನ್ನಪಟ್ಟಣ.
ನಾನು ಚನ್ನಪಟ್ಟಣ ಬರ್ತೀನಪ್ಪ, ಮಾಗಡಿಲಿದ್ದೀನಿ ಇಲ್ಲಿ. ಅಮ್ಮ ನಾಳೆ ಬರ್ತಾ ಇದ್ದಾರೆ. ಇವ್ರು ಯಾರು?
ಹಾ.
ಇವ್ರು ಟ್ರಸ್ಟ್ ಮಾಡ್ಬೋದಾ ಇವ್ರ ಜೊತೆ? ನೀವು ನಿಮ್ಮ ಜೊತೆ ಮಾತಾಡಿದ
ಏ, ನಮ್ ಲಾಯರ್ ಕಂಡ್ಕೊಡು, ನಮ್ ಲಾಯರ್, ಏನ್ ತೊಂದ್ರೆ ಇಲ್ಲ.
ಏನು ಕೇಸ್ ಇದು?
ಸುಮ್ಮನೆ ಹಾಕಿದೀವಿ, ಸಾಲ್ವ್ ಮಾಡೋ ಬಿಡಪ್ಪ. ಅದು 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 ಏನಿಲ್ಲ ಕಣ, ಅದೇ ಪ್ರಾಪರ್ಟಿ ಇದು.
ಹಾಂ,
ಸಾಲ್ವ್ ಸಾಲ್ವ್ ಮಾಡೋಣ ಎಲೆಕ್ಷನ್ ಆದ್ಮೇಲೆ.
ಹ್ಮ್ ಏನ್ ಏನ್ ಕೇಸ್ ಆದ್ರೆ ಪಾಪ ಇದು? ಅದೇ ಸೇಮ್ ಅವತ್ತು ದಿಲೀಪ್ ದಿಲೀಪ್ ಕಳ್ಸಿದ್ರಲ್ವಾ ಫಾರ್ವರ್ಡ್ ಪಾರ್ಟಿಷನ್ ಸೂಟ್ದಾ?
ಸುಮ್ ಹಾ, ಅಷ್ಟೇ, ಅದೇ ಅದೇನೆ ಅದೇ ಅದೇ ಅದೇನೆ ಅದೇನೆ ಸೇಲ್ ಮಾಡ್ಬಾರ್ದು ಅಂತ ಅಷ್ಟೇ.
ಓಕೆ ಓಕೆ, ಈಗ ಹೆಂಗ್ ಪ್ರೊಸೀಡ್ ಮಾಡೋದು ಇದು?
ಬಾಯ್ ಬಾಯ್. ಸುಮ್ನೆ ಸ್ಟಾಪ್ ಮಾಡ್ಸೋಣ, ಅದೇನ್ ಕೇಳ್ತಾರ ಕೊಡು.
ಹಾಂ,
ಎಲೆಕ್ಷನ್ ಆದ್ಮೇಲೆ ಮಾತಾಡೋಣ, ನೀನ್ ಬಾ.
ಹ್ಮ್ ಆದ್ರೆ ಇದು ನಾನು ಏನು ಡಾಕ್ಯುಮೆಂಟ್ ಸೈನ್ ಮಾಡಿಲ್ವಲ್ಲಪ್ಪ ಇದಕ್ಕೆ.
ಏನು ಮಾಡಿಲ್ಲ ಮನೆ, ನಾನೇ ಹಾಕಿದೀನಿ ಸುಮ್ನೆ, ನೀನ್ ತಲೆ ಕೆಡ್ಸ್ಕೊಬೇಡ, ಕೊಡು.
ನೀವೇ ಸೈನ್ ಮಾಡಿದ್ರ ನಂದು?
ನಿಂದಿಲ್ಲಪ್ಪ, ನಾನೇ ಮಾಡಿದೀನಿ, ಮಾಡು.
ಹಾಂ,
ಮಾಡ್ತೀನಿ ತಡಿ, ವಾಪಸ್ ಕ್ಯಾನ್ವಾಸಲ್ಲಿ ಇದ್ದೀನಿ.
ಓಕೆ, ಅದೇ ಯಾರು ಸೈನ್ ಮಾಡಿದ್ ಪಾಪ? ನಾನು ಸೈನ್ ಮಾಡಿಲ್ವಲ್ಲ ಈ ಡಾಕ್ಯುಮೆಂಟು.
ಹ್ಞೂ ಮಗನೇ, ಅದ್ ಏನಿಲ್ಲ, ಡಾಕ್ಯುಮೆಂಟ್ಸ್ ಕೊಡು, ಏನ್ ಕೇಳ್ತಾರ ಅವರು?
ಓ, ಆದ್ರೆ ವಕಾಲತ್ನಾಮ ಮತ್ತೆ ಆ ಶೀಟು ನಾನು ಸೈನ್ ಮಾಡಿಲ್ವಲ್ಲ.
ಅದೇ ಅದೇ. ನೀನ್ ಮಾಡು ಈಗ. ಅವ್ರೇನ್ ಕೇಳಿದ್ರೆ ಕೇಳ್ತಾ ಇದ್ದಾರಾ?
ಓ, ಯಾರು ಸೈನ್ ಮಾಡಿದ್ದ ಡಾಕ್ಯುಮೆಂಟು?
ಏ, ಹಿಂದೆ ನೀನೇ ಸೈನ್ ಮಾಡಿದಲ್ಲ ಅವತ್ತು.
ಇಲ್ಲ, ನಾನು ಯಾವತ್ತು ಸೈನ್ ಮಾಡಿದೆ? ಆವಾಗ ಅವ್ರದ್ದು ನಂಗೆ ನನ್ನ ಫೋಟೋ ಕಳ್ಸಿರೋದು ಅವರು, ಆ ಸೈನ್ ನಾನು ಮಾಡೇ ಇಲ್ಲ ಆ ಡ್ರಾಫ್ಟ್ಗೆ.
ವಕಾಲತ್ ಫಾರಮ್ಗೆ. ಆಯ್ತು, ಇವಾಗ ಏನ್ ಕೇಳ್ತಾ ಇದಾರ ಅವರು?
ಅವ್ರ ಸೈನ್ ಮ್ಯಾಚಿಂಗ್ ಇಲ್ಲ, ಸೈನ್ ಯಾರು ಮಾಡಿರೋದು ಅಂತ ಕೇಳ್ತಾ ಇದ್ದಾರೆ.
ನೀನ್ ಕೇಳಿದ್ರ ಅವರು?
ಹ್ಞೂ, ಡಾಕ್ಯುಮೆಂಟ್ಸ್ ಕೇಳಿದ್ರು. ನಾನು ಸೈನ್ ಡಾಕ್ಯುಮೆಂಟ್ಸ್ ಕಳ್ಸಿದಾಗ ನಾನು ಸೈನ್ ಮಾಡಿಲ್ಲ ಅಂತ ಹೇಳಿದ್ದೀನಿ. ಇದು ಯಾರು ಮಾಡಿದ್ ಪಾಪ ಸೈನು?
ಅವಾಗ ಸ್ಟೇ ಮಾ ಸ್ಟೇ ಮಾಡ್ಸೋಣ ಅಂತೇಳಿ, ಅವಳು ಮಾರ್ಬಿಡ್ತಾಳ ಅಂತ ಸ್ಟೇ ಮಾಡ್ಸಕ್ ಮಾಡಿದ್ದೆ.
ಹ್ಞೂ,
ನಾನೇ ಮಾಡಿದ್ದೆ ಬಿಡು, ಅದೇನು ತೊಂದ್ರೆ ಇಲ್ಲ.
ಓಕೆ, ಆಯ್ತು. ನಮಸ್ತೆ, ನನ್ನ ಹೆಸರು ಶ್ರವಣ್ ಯೋಗೇಶ್ವರ್, ಸಿ ಪಿ ಯೋಗೇಶ್ವರ್ ಮಗ ಮತ್ತು ನಿಶಾ ಯೋಗೇಶ್ವರ್ ಅವ್ರ ತಮ್ಮ. ಆ, ಸುಮಾರು ಎರಡು ವರ್ಷ ಹಿಂದೆ, ಟೂ ಇಯರ್ಸ್ ಬ್ಯಾಕ್, ನಾನು ನಮ್ಮ ತಾಯಿ ಮಾಲ್ವಿಕಾ ಆ, ನಿಶಾ ಯೋಗೇಶ್ವರ್ಗೆ, ನಮ್ಮ ಸಿಸ್ಟರ್ಗೆ ಗಿಫ್ಟ್ ಡೀಡ್ ಮಾಡ್ತೀವಿ ಒಂದು ಮನೇನ two years back. This is done with full consent from both our sides. ಇದು ಏನು ತಕರಾರಿಲ್ಲದೆ ನಮ್ಮ ಎರಡು ಕಡೆಯಿಂದ, ಆ, ನಿಶಾ ಯೋಗ ಯೋಗೇಶ್ವರ್ ಕಡೆ ಗಿಫ್ಟ್ ಡೀಡ್ ಮಾಡಿದ್ದೀವಿ.
On twenty sixth of October two thousand twenty four ನನಗೆ ಒಂದು ಡ್ರಾಫ್ಟ್ ಬರುತ್ತೆ from my father's P A. ನಮ್ಮ ಫಾದರ್ ಪಿ ಎ ಕಡೆಯಿಂದ ಅವ್ರ ಮುಖಾಂತರ ನಂಗೆ ಡ್ರಾಫ್ಟ್ ಕಳಿಸ್ತಾರೆ ವಾಟ್ಸ್ಆ್ಯಪಲ್ಲಿ. This is the draft for the partition suit. Partition ಸೂಟಲ್ಲಿ ನಾನು ಪಾರ್ಟಿಷನ್ ಸೂಟ್ ಹಾಕ್ತಾ ಇದ್ದೀನಿ on my sister Nisha and my mother Malvika, saying that I demand a partition in this property and that the gift deed, ಆ gift deed was not done with my agreement and I was not aware of uh, what I was signing when I was uh, signing the gift deed. Uh, and that ನನಗೆ ಈ ಪಾರ್ಟಿಷನ್ ಬೇಕು, ಒಂದು ಭಾಗ ಬೇಕು ಅಂತ is what the draft read. Draft ಅಲ್ಲಿ ಇದೇ ಬರ್ದಿತ್ತು, ನಂಗೆ ಭಾಗ ಬೇಕು ಅಂತ. ನಾನು ಡ್ರಾಫ್ಟ್ ಓದಿದೆ. ಡ್ರಾಫ್ಟ್ ಓದಾದ್ಮೇಲೆ ನನಗೆ ಏನು ಒಪ್ಪಿಗೆ ಇರಲಿಲ್ಲ ಈ ಡ್ರಾಫ್ಟ್ ಬಗ್ಗೆ. ಸೊ ನಾನು ಹೇಳ್ದೆ, ನಾನು ಒಪ್ತಾ ಇಲ್ಲ, I don't want to go ahead with this ಅಂತ. ಆಯ್ತು, ನಾನೇ ನೋಡ್ಕೊಂತೀನಿ ಅಂದ್ಬಿಟ್ಟು ಅವ್ರು ಫೋನ್ ಇಟ್ಬಿಟ್ರು. After few days, first November first ನವೆಂಬರ್ಗೆ I get a phone call from an advocate called Nagaraj Shetty, who uh, asks me for more documents um, regarding the case. ಇನ್ನ ಒಂದು ಸ್ವಲ್ಪ ಡಾಕ್ಯುಮೆಂಟ್ಸ್ ಬೇಕು ಕೇಸ್ಗೆ ಇದಾಗಕ್ಕೆ ಅಂತ. I speak to him and ನಾನು ಅವ್ರ ಜೊತೆ ಯಾವತ್ತೂ ಮಾತಾಡಿಲ್ಲ ಮುಂಚೆ, ಮೀಟು ಮಾಡಿಲ್ಲ. And he says he's my lawyer, ನನ್ನ ಅಡ್ವೊಕೇಟು ಅಂತಾರೆ. As soon as I speak to him, I uh, talk to him, I hang up the call and I call my father. Father phone ಮಾಡ್ತೀನಿ ಮತ್ತೆ ಕೇಳ್ತೀನಿ, what is this case? ನಾನೇನು ವಕಾಲತ್ನಾಮ ಇಲ್ಲ ಏನೂ ಸೈನ್ ಮಾಡಿಲ್ಲ, ಏನ್ ಕೇಸು ಇದು? ಅಡ್ವೊಕೇಟ್ ಫೋನ್ ಮಾಡಿದ್ರು ಅಂತ. ಅವ್ರು ಹೇಳ್ತಾರೆ, ಯಾ ಇದು ಸುಮ್ಮನೆ ಇದು ಪ್ರಾಪರ್ಟಿ ಇದು ಪಾರ್ಟಿಷನ್ ಕೇಸು, ಅವ್ರಿಗೇನೇನ್ ಡಾಕ್ಯುಮೆಂಟ್ಸ್ ಬೇಕು ಕಳ್ಸ್ಬಿಡು ಅಂತ. ನಾನು ಹೇಳ್ದೆ, I have not signed any ವಕಾಲತ್ನಾಮ, ನಾನೇನು ವಕಾಲತ್ನಾಮ ಸೈನ್ ಮಾಡಿಲ್ಲ, ಏನೂ ಸೈನ್ ಮಾಡಿಲ್ಲ, ವಿತೌಟ್ my consent ಹೆಂಗೆ ಇವರು ರೆಪ್ರೆಸೆಂಟ್ ಮಾಡ್ತಾ ಇದಾರೆ ನನ್ನ ಅಂತ. ಇಲ್ಲ ಇಲ್ಲ ಬಿಡು, ನಾನೇ ಮಾಡಿದ್ದು ಸೈನು ಅಂತ ಹೇಳ್ತಾರೆ. So there is a evidence that he's accepted that he forged my signature. This is not just a breach of trust, ನನಗೆ ನಂಬಿಕೆ ದ್ರೋಹಿ ಆಗಿದೆ. Okay, this is this is a ನಂಬಿಕೆ ದ್ರೋಹ and this is also a breach of my own right to identity. ನನ್ನ ಪರ್ಮಿಷನ್ ಇಲ್ಲದೆ, ನಾನು ಕೇಳದೆ, ನನ್ಗೆ ಒಪ್ಪಿಗೆ ನನ್ನ ನನ್ನ ಒಪ್ಪಿಗೆ ಇಲ್ಲದೆ ಅವರು ನನ್ನ ಸಿಗ್ನೇಚರ್ ಯೂಸ್ ಮಾಡಿದ್ದಾರೆ ಅಂಡ್ ದುರುಪಯೋಗ ಮಾಡಿದ್ದಾರೆ. ನನ್ನ ಸಿಸ್ಟರ್ ಮತ್ತೆ ನನ್ನ ಮದರ್ ಅಗೇನ್ಸ್ಟ್ ಅವರು ಖಿಲಾಫ್ ನನ್ನ ನನ್ನ ಮುಖಾಂತರ ಕೇಸ್ ಹಾಕಿದ್ದಾರೆ. I don't approve of this and I have put a case of forgery in the court. ಕೋರ್ಟಲ್ಲಿ ಕೇಸ್ ಹಾಕಿದ್ದೀನಿ. ಟ್ವೆಂಟಿ ಏತ್ ಹಿಯರಿಂಗ್ ಇದೆ, ಡೇಟ್ ಕೊಟ್ಟಿದ್ದಾರೆ. ನೋಡೋಣ ಏನಾಗುತ್ತೆ. I believe in the system. I hope that justice will be served and Again, for once more, ನಾನು ತಿರ್ಗಾ ಹೇಳ್ಬೇಕು ಏನು ಅಂದ್ರೆ, there is no one else who had ಅಧಿಕಾರ ಆನ್ this property. ಯಾರಿಗೂ ಅಧಿಕಾರ ಇಲ್ಲ ಈ ಪ್ರಾಪರ್ಟಿ ಮೇಲೆ ಬಿಟ್ಟು my sister. ನಮ್ಮ ಸಿಸ್ಟರ್ಗೆ ನಾನು ಫುಲ್ ಪರ್ಮಿಷನ್ ಕೊಡ್ತಿದ್ದೀವಿ. ನಮ್ಮ ತಾಯಿ ಮತ್ತೆ ನಾನು ಈ ಪ್ರಾಪರ್ಟಿ ಪರ್ಚೇಸ್ ಮಾಡಾದ್ಮೇಲೆ we have gifted her the property, saying she has full rights and authority and we have no claim, either me or my mother. ನಮ್ಮ ತಾಯಿ ನನಗೆ ಏನೂ ಕ್ಲೇಮ್ ಇಲ್ಲ ಇದ್ರ ಬಗ್ಗೆ. Thank you.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.